ಕರುನಾಡೆ ಕೈ ಚಾಚಿದೆ ನೋಡೆ.
ಸೋಷಿಯಲ್ ಮೀಡಿಯಾ ನಿಮ್ಮದು ಅದು ಸೋಷಿಯಲ್ ಮೀಡಿಯಾ ಆಗಿರೋ ತನಕ ಏನೂ ತೊಂದರೆ ಇಲ್ಲ. ಆರಂಭದಿಂದಲೂ ಬೇಡರ ಕಣ್ಣಪ್ಪನಿಂದಲೂ ಹಿಡಿದು ಆನಂತರ ಬಂದ ಐತಿಹಾಸಿಕ, ಸಾಮಾಜಿಕ ಮತ್ತು ಮಿಥಿಕಲ್, ಪೌರಾಣಿಕ ಇವೆಲ್ಲರಲ್ಲೂ ನಮಗೆ ಕಾಳಿದಾಸ ನಮ್ಮನ್ನು ಒಂದು ಹತ್ತು ಇಪ್ಪತ್ತು ಸಲ ನೋಡಿರ್ಬೋದು ಅಂತ ಕಾಣುತ್ತೆ. ಕ ಉತ್ತರ ಕರ್ನಾಟಕದ ಸ್ಥಿತಿ ಇಲ್ಲಿಗಿಂತಲೂ ದಕ್ಷಿಣ ಕರ್ನಾಟಕದ ಭಾಗಗಳಿಗಿಂತಲೂ ಪ್ಯಾಥೆಟಿಕ್ ಆಗಿದೆ, ಭಯಾನಕವಾಗಿದೆ.
ಕಷ್ಟ ಕಷ್ಟ.
ಅಲ್ಲಿ ಶಾಲೆಗಳು ಅದು ಕೆಟ್ಟ ಸ್ಥಿತಿಲಿದ್ದಾವೆ.
ಹ್ಞೂ,
ಅಲ್ಲ, ಈಗ ರೋಡ್ ಗೀಡೆಲ್ಲ ಮಾಡ್ತಾವ್ರೆ, ರೋಡು ಇನ್ಫ್ರಾಸ್ಟ್ರಕ್ಚರಲ್ ಚೇಂಜಸ್ ಎಲ್ಲ ಆಗ್ತಾ ಇದ್ದಾವೆ. ಆಹಾರ ಸಂಸ್ಕೃತಿ ಚೆನ್ನಾಗಿದೆ. ಅವರು ನಾನು ಧಾರವಾಡದಲ್ಲಿ ಗಮನಿಸಿದಾಗ ನಾನು ನನಗೆ ನಾನು ಬೆಂಗಳೂರು ಡಿವಿಷನ್ ನನಗಿತ್ತು.
ಒಳ್ಳೆ ಊಟ ಕೊಡ್ತಾರೆ.
ಬೆಂಗಳೂರು ಡಿವಿಷನಿಗೆ ಬಂದಿದ್ರು ನನಗೆ ಇಷ್ಟು ಇದು ಸಿಗ್ತಿರಲಿಲ್ಲ, ರೆಪ್ಯುಟೇಷನ್ ಸಿಗ್ತಿರಲಿಲ್ಲ. ಮಾಡಿದ ಕೆಲಸಕ್ಕೆ ಮೋಸ್ಟ್ಲಿ ಇದು ಸಿಗ್ತಿರಲಿಲ್ಲ. ಯಾಕೆಂತಂದರೆ ಕರಪ್ಟ್ ಆಗ್ತೀವಿ ಸ್ವಲ್ಪ. ನೀವು ಅರ್ಬನೈಸ್ ಆಗ್ತಾ ಆಗ್ತಾ ಅಥವಾ ನೀವು ಹೆಚ್ಚು ಸಿವಿಲೈಸ್ ಆಗ್ತಾ ಆಗ್ತಾ ನೀವು ಕರಪ್ಟ್ ಆಗ್ತೀರಾ. ನಿಮಗೆ ಹೆಚ್ಚು ಬುದ್ಧಿ ಬಂದಂತ ಬಂದಂಗೆ ನೀವು ಕ್ರೂರಿಗಳಾಗ್ತೀರ, ನಿಮಗೆ ಭಾವನೆಗಳು ಸತ್ತೋಗ್ತವೆ. ನೀವು ನಾನು ಅದಕ್ಕೆ ನನಗೆ ಏನಾರ ಮಾಡಿ ನಾನು ಸಣ್ಣ ಹುಡುಗರು ಥರನೇ ಇರೋಣ, ಪಲ್ಟಿ ಹೊಡಿಯೋಣ, ಅಥವಾ ಇಲ್ಲೆಲ್ಲ ಮಣ್ಣಲ್ಲಿ ಬಿದ್ದು ಓದಾಡೋಣ, ಅಟ್ಲು ಮಾಡ್ಕೊಳ್ಳೋಣ, ಹರ್ಕೊಂಡ್ರೆ ಅಂಗಿ ಇಕ್ಕೋಣ, ಈ ಥರದವೆಲ್ಲ ಯಾಕೆ ಆಗ್ತವೆ ನಮ್ಗೆ ಒಂದೊಂದ್ಸರಿ ನನಗೆ ಅನಿಸುತ್ತೆ ಅಂತಂದರೆ, ಥೋ ಇದು ಇದು ಹಿಂಗೆ ಹಿಂಗೆ ಇರಬೇಕು ಅನಿಸುತ್ತೆ ನನಗೆ. ಅದು ಎಲ್ಲಿ ಬಿ ಅದೇ ನಾನು ನನ್ನ ಪದ್ಯಗಳೀಗ ನಾನು ಬರಿತಾ ಇರೋದೇ ಮನುಷ್ಯ ವಿರೋಧಿ ಪದ್ಯಗಳು ಬರಿತಿದ್ದೀನಿ ನಾನು. ಇವರು ಮನುಷ್ಯರು ಯಾಕೆ ಆಟಂ ಬಾಂಬುಗಳನ್ನ ಇಟ್ಕೊಂಡು ಓಡಾಡ್ತಾವ್ರಲ್ಲ ಇವರು, ಇಷ್ಟೊಂದು ಬುದ್ಧಿ ಬೇಕಾ? ಆಟಂ ಬಾಂಬುಗಳನ್ನ ಇಟ್ಕೊಂಡು ಜೋಬಲ್ಲಿ ಇಟ್ಕೊಂಡು ಓಡಾಡೋ ಅಂಥದ್ದು ಬೇಕಾ? ಹಾಂ, ಈಗ ಆಗಿದೆಯಲ್ಲ ವಯನಾಡಲ್ಲಿ, ಅದು ಆಟಂ ಬಾಂಬ್ ಇಟ್ಕೊಂಡು ಬದುಕೋ ಅಂಥದ್ದೇ ಪಾಪ. ಹ್ಞೂ ಹೆಂಗೆ ಅಂದರೆ ನೀವು ಎಲ್ಲಿಂದ್ರಲ್ಲಿ ತೋಡಿರ ಆಗಲ್ಲ ನೆಲ, ಎಲ್ಲಿ ತೋಡ್ಬೇಕು ಅಲ್ಲಿ ತೋಡ್ಬೇಕಷ್ಟೇ.
ಹೆಂಗೆ?
ನೀವು ಎಲ್ಲಿ ರೆಸಾರ್ಟ್ಗಳು ಮಾಡ್ಬೇಕು ಅಲ್ಲಿ ಮಾಡ್ಬೇಕಷ್ಟೇ. ಒಂಚೂರು ಡಿಸ್ಟರ್ಬ್ ಆದರೂ ಸಾಕು, ಅಲ್ಲಿ ಇಳ್ಕೊಂಬಿಡುತ್ತೆ ನೀರು. ನೀವು ಎಲ್ಲವಂತೂ ಮಾಡಿದೆ ನಾನು ರೆಸಾರ್ಟು ಅನ್ನೋಕ್ಕಾಗಲ್ಲ, ಅಲ್ಲೇ ಇಳಿದು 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 ಇವತ್ತಿಂದಲ್ಲ ಅದು ಬದುಕಾಗಿರೋದು ಅದು. ಆಮೇಲೆ ಗಿಡ ಮರ ಎಷ್ಟು ಇರ್ಬೇಕು ಅಷ್ಟು ಇರ್ಬೇಕಲ್ಲಿ, ಹಿಡ್ಕೊಂಡಿರ್ಬೇಕು ಅಂತಂದರೆ ಲೂಸ್ ಸ್ಟ್ರಕ್ಚರ್ ಅಥವಾ ನೀವು ಮನೆ ಮಾಡೋಂಗಿಲ್ಲ, ಇರಂಗೇ ಇಲ್ಲ. ಮಾಡಿಬಿಟ್ರೆ ಅದು ಬಿದ್ದೇ ಬೀಳುತ್ತೆ. ನೀವು ತೋಡಿ ಬಿಡಿ, ಕೆಲವು ಲ್ಯಾಂಡ್ ಸ್ಲೈಡ್ ಆಗೇ ಆಗ್ತಿರ್ತವೆ. ಅದು ಭೂಮಿಯ ನಿಯಮ, ಭೂಮಿ ಸುತ್ತಾ ಇದೆ, ತಮ್ಮ ಗಮನದಲ್ಲಿರಲಿ. ಎಲ್ಲಿ ಬೇಕಾದ್ರೂ ಒದರ್ಬೋದು ಭೂಮಿ. ನೀವು ಇದು ದಕ್ಷಿಣ ಭಾರತದ್ದು ಡಕನ್ ಪ್ಲೇಟು ಸಖತ್ತಾಗಿದೆ, ಮ್ಯಾಗಳದ ಪ್ಲೇಟು ಅಂತ ತಿಳ್ಕೊಂಡು ತಿಳ್ಕೊಂಡಿದ್ವಿ ನಾವು. ಇಲ್ಲೆಲ್ಲ ಬೆಂಗಳೂರು, ಇಲ್ಲೆಲ್ಲ ನಮ್ಮಲ್ಲೆಲ್ಲ ಏನೂ ಆಗಲ್ಲ, ಏನಿಲ್ಲ ಹಂಗೆ ಅಂತ ತಿಳ್ಕೊಬಾರ್ದು, ತಪ್ಪು. ಯಾವ ಯಾವ ಲೆಕ್ಕನೂ ಇಲ್ಲ. ಸೊ ನೀವು ಅದು ಕೇಳಿದಂಗೆ ನಾವು ಕೇಳ್ಬೇಕು. ನಾವು ಅದು ಹೇಳ್ದಂಗೆ ನಾವು ಕೇಳಲ್ಲ. ನಾವು ಏನು ಮಾಡ್ತಿದ್ದೀವಿ ಆಗ ನೆನೆಸ್ಕೊಂಡು ಇದನ್ನು ಇಲ್ಲಪ್ಪ ಅಂತ ಎಲ್ಲದು ಅದು ನೆಗ್ಲೆಕ್ಟ್ ಮಾಡ್ತಾರೆ. ಈಗ ಸ್ವಲ್ಪ ದಿವಸ ಆಗ್ಬೇಕಷ್ಟೆ. ಸೋಷಿಯಲ್ ಮೀಡಿಯಾ ನಿಮ್ಮದು ಅದು ಸೋಷಿಯಲ್ ಮೀಡಿಯಾ ಆಗಿರೋ ತನಕ ಏನೂ ತೊಂದರೆ ಇಲ್ಲ. ಸ್ಟೂಡೆಂಟ್ಸು ಅದನ್ನು ಒಂದು ಡಿವೈಸ್ ಆಗಿ, ಅದೊಂದು ಲರ್ನಿಂಗ್ ಟೂಲ್ ಆಗಿ ಬಳಸ್ಕೊಳಕ್ಕೆ ಸಾಧ್ಯವಾದರೆ, ನೀವು ಯಾವುದಾದ್ರೂ ಅಷ್ಟೇ, ನೀವು ಯಾವುದೇ ಆಧುನಿಕ ವಸ್ತುಗಳನ್ನು ನೀವು ಬಳಸಬೇಕಾದ್ರೆ ಎರಡು ಅಲುಗಿನ ಕತ್ತಿ ಅದು ನಿಮ್ಮ ಆಧುನಿಕ ಇದು ಫ್ಲೈಟು ಉದಾಹರಣೆ. ನೀವು ಅದನ್ನೆಲ್ಲ ಸರಿಯಾಗಿ ಹೋಗ್ಬೇಕು, ನೀವು ಅದನ್ನೆಲ್ಲ ರಿಪೇರಿ ಗಿಪೇರಿ ಮಾಡ್ಕೊಂಡು ಮ್ಯಾಕ್ ಹತ್ತಬೇಕು. ಇಲ್ಲ ನಾನು ಹೆಂಗೇನ್ರಂಗೆ ಮ್ಯಾಕ್ ಹತ್ತೀನಿ ಅಂದರೆ ಅದು ಉರಿದು ಬೀಳುತ್ತೆ. ಹಡಗು ತೂತ ಇರಬಾರ್ದು, ಹಡಗು ಬಂದೂಕ ಅದು ಏನಕ್ಕೆ ಮಾಡ್ಕೊಂಡ್ರು ಅಂತಲೇ ನಮಗೆ ಗೊತ್ತಿಲ್ಲ. ನಾವು ಚರಿತ್ರೆ ವಿದ್ಯಾರ್ಥಿ ಆದರೂ ನನಗೆ ಮನುಷ್ಯರ ಈ ವೆಪನ್ಸ್ ಬಗ್ಗೆನೇ ನಾನು ಒಂದಷ್ಟು ಓದಿದೆ. ಮನುಷ್ಯರು ಯಾಕೆ ಇಷ್ಟೊಂಥರ ವೆಪನ್ಸ್ ಮಾಡ್ಕೊಂಡು ಕೂತಾರೆ? ಆ ಮನುಷ್ಯರು ಯಾಕೆ ಅಂತಂದರೆ ಎಲ್ಲರೂ ಸೈನ್ಯಕ್ಕೆ ಒಂದು ಯಾವ ಎರಡು ಮೂರು ದೇಶಗಳು ಮಿಲಿಟ್ರಿ ಇಲ್ಲ ಜಗತ್ತಲ್ಲಿ, ಒಂದು ಎರಡು ಮೂರು ದೇಶಗಳಷ್ಟೇ, ಇನ್ನಿದ್ದರೆಲ್ಲರೂ ಮಿಲಿಟ್ರಿಗೆ ಕೂತ್ಕೊಂಡವ್ರು. ಯಾರು ವಿರುದ್ಧ ಅಂದ್ರೆ ಮನುಷ್ಯರ ವಿರುದ್ಧ. ಯಾಕೆ ನೋಡಿ ಹೆಂಗೆ ಅನುಮಾನಗಳು, ಹೆಂಗೆ ಅನುಮಾನದ ಹುತ್ತ ಹೆಂಗೆ. ಆದ್ದರಿಂದ ನೀವು ಒಂದು ಈಳಿಗೆ ಮತ್ತು ಕತ್ತಿ ಅಂತ ಒಂದಿದೆ ಒಂದು ಪದ್ಯ, ಆಲ್ಫ್ರೆಡ್ ಓವೆನ್ ಅಂತೇಳಿ ಒಬ್ಬ ಕವಿ, ಅವನು ಒಂದು ಈಳಿಗೆ ಮನೆ, ಈಳಿಗೆ ಕತ್ತಿ ಇದೆ, ನೀವು ಕತ್ತಾರು ಕುಯ್ಕೊಳ್ಳಿ, ಈಗ ಕಾಯಾರು ತುರ್ಕೊಳ್ಳಿ ಅಂತ ಹೇಳ್ತಾನೆ. ನೀವು ಕತ್ತು ಕುಯ್ಕೋಬೋದು ಅದರಲ್ಲೇ, ಇಲ್ಲ ಅದ್ರಲ್ಲಿ ಕಾಯಿ ತುರ್ಕೊಳ್ಳಿ, ತರಕಾರಿ ಹೆಚ್ಕೊಳ್ಳಿ, ಆರಾಮಾಗಿ ಊಟ ಮಾಡ್ಕೊಂಡು ಇರಿ, ಅದನ್ನ ಎಲ್ಲಿಡ್ಬೇಕು ಅಲ್ಲಿ ಇಡಿ. ಇದು ಆಧುನಿಕತೆ. ಆಧುನಿಕತೆ ಅನ್ನುವಂಥದ್ದು ಅಥವಾ ತಂತ್ರಜ್ಞಾನ ಅನ್ನುವಂಥದ್ದು ಅಥವಾ ಮಾ ಸೋಷಿಯಲ್ ಮೀಡಿಯಾ ಆಗಿರ್ಬೋದು ಈ ಕಾಲದೊಳಗಡೆನಲ್ಲಿ ಅವುಗಳ ಬಳಕೆಯನ್ನು ನೀನು ನಿಯಂತ್ರಣ ಮಾಡ್ದಲೇ ಇದ್ದರೆ ಈಗ ಒಂದಷ್ಟು ಕಳ್ಕೊಳ್ಳೇಬೇಕಾಗುತ್ತೆ. ಈಗ ನೀವು ಟಿ ವಿ ಮತ್ತೊಂದು ಮಗದೊಂದು ಎಲ್ಲ ಬಂದಮೇಲೆ ಊರುಗಳಲ್ಲಿ ನಾಟಕ ಏನೂ ಆಡ್ತಾ ಇಲ್ಲ, ನಾಟಕಗಳೆಲ್ಲ ಸಂ ಸಂಪೂರ್ಣ ಸರ್ವನಾಶ ಆಯಿತು. ಅಂದರೆ ಭಾಗವಹಿಸೋದು ಇಲ್ಲ, ಇವ್ರು ನೋಡೋದಷ್ಟೇ, ಅವರು ಪ್ರೇಕ್ಷಕರಾದರು. ನಟರು, ಅದ್ಭುತವಾದ ನಟರುಗಳು ಊರುಗಳಲ್ಲಿ ಭಾಳ ದೊಡ್ಡ ದೊಡ್ಡ ನಟರುಗಳು ಇದ್ದಂಥದ್ದು. ಈಗ ಆ ನಟರುಗಳ ಹುಟ್ಟು ಹುಟ್ಟನ್ನೇ ಅಡಗಿಸಲಾಗಿದೆ. ಹಾಡುಗಾರರು ಕೇಳೋದಷ್ಟೇ ಹಾಡು, ನೀನೇನು ಹಾಡು ಹೇಳಂಗಿಲ್ಲ. ಇದು ಒಂದು ರಿಟೈರ್ಡ್ ಆಗೋದಕ್ಕಿಂತ ಮುಂಚೆ ಒಂದು ತೋಟದಲ್ಲಿ ಒಂದು ಚಿಕ್ಕದಾಗಿರೋಂಥ ಒಂದು ಒಂದು ಲೈಬ್ರರಿ, ಒಂದು ಮನೆ, ಇಲ್ಲೇ ಉಳ್ಕೊಳೋದಕ್ಕೆ ಬೇಕಾಗಿರೋ ವ್ಯವಸ್ಥೆ ಈ ಥರದ್ದೆಲ್ಲ ಮಾಡಬೇಕು ಅಂತ ಆಸೆ ಆಯಿತು. ಆಮೇಲೆ ಒಂದಷ್ಟು ನಂದು ಈ ಹಾಡು ಬೇರೆ ಇದು ಬೇರೆ ಇದೆಯಲ್ಲ, ಇದು ಈ ಒಂದು ಏಕ್ತಾರಿಯ ನಾದ ಅಲ್ಲೆಲ್ಲೋ ಇದು ಮಾಡೋದಕ್ಕಿಂತ ಇಲ್ಲಿ ಒಂದು ಸಣ್ಣ ಏಕಾಂತದೊಳಗಡೆನಲ್ಲಿ ಕೂತ್ಕೊಂಡು ಇದು ಮಾಡೋದಕ್ಕೆ ಅವಕಾಶ ಆಗುತ್ತೆ. ನಾನು ನನ್ನ ಹೆಂಡತಿ ಇಲ್ಲಿ ಆರ್ಟ್ ಮಾಡ್ತೀವಿ. ಒಂದು ಓದೋದಕ್ಕೆ ಬರೆಯೋದಕ್ಕೆ ಬ್ಯೂಟಿಫುಲ್ ಆಗಿರೋಂಥ ಒಂದು ವಾತಾವರಣ. ಇವು ನಮ್ಮ ಹೊಸ ಪುಸ್ತಕಗಳು, ಮಣ್ಣು ಕಥನ ಮೂರನೇ ಮುದ್ರಣದಲ್ಲಿ ಬಂದಂಥ ಪುಸ್ತಕಗಳಿವು. ಇದು ನನ್ನ ಪುಸ್ತಕಗಳ ರಾಶಿ. ಇನ್ನು ಇನ್ನು ಇದು ವ್ಯವಸ್ಥಿತವಾಗಿ ಆಗಿಲ್ಲ. ಇವು ಒಂದು ಸಣ್ಣ ಕೋಣೆ.
ನಮ್ಮ ಇಂಪ್ಲಿಮೆಂಟ್ಸ್ ಇವೆಲ್ಲ ಹೊಸ ಪುಸ್ತಕಗಳ ಒಂದು ಸಣ್ಣ ಕಟ್ಟು. ಗುಜರಿ ಬಕೆಟ್ನೊಂದಿಗೆ ಶಿವಾಯ ನಮಃ ಅಂತೇಳಿ ಇದು ಪ್ರಬಂಧದ ಪುಸ್ತಕ. ಇದು ನನಗೆ ಇದು ಹೊಸ ಪುಸ್ತಕ ಇದು. ಇಲ್ಲೊಂದು ನನ್ನ ಮಕ್ಕಳಿಗೆ ಹಾಡುಗಳನ್ನು ಬರೆದಂಥದ್ದು ಭೂಮಿಯೊಂದು ಮಹಾಬೀಜ ಅಂತೇಳಿ ಇದೊಂದು ಪುಸ್ತಕ, ಮಕ್ಕಳ ಹಾಡುಗಳು. ಆಮೇಲೆ ನಿಮ್ಗಾಗಲೇ ಹೇಳಿನಲ್ಲ, ಧಾರವಾಡದಲ್ಲಿ ಒಂದು ಹೊಸ ಇದನ್ನು ಮಾಡೋದು ಅಂತೇಳಿ ಭಿನ್ನ ಹಾದಿಯ ಪಯಣ ಅಂತೇಳಿ ಇದೊಂದು ದಾಖಲಾತಿ. ಇದರಲ್ಲಿ ನನ್ನ ಬಗ್ಗೆನೂ ಇದೆ. ನನ್ನ ಬಗ್ಗೆ ಬೇಡ ಅಂತಂತೇಳಿ ನಾನು ಇಲ್ಲ ಅಂತಂದರೆ ಮಾಡೋದೇ ಇಲ್ಲ ಅಂತಂದಾಗ ನಾನು ಇದಕ್ಕೆ ಒಪ್ಕೊಂಡು ಇದರಲ್ಲಿ ಪ್ಲ್ಯಾನ್ ಆಫ್ ಆ್ಯಕ್ಷನ್ಸು, ಡಿಗ್ರಿ ಉನ್ನತ ಶಿಕ್ಷಣದ ವಿವರಗಳನ್ನು ಇದರಲ್ಲಿ ನಾನು ಹಾದಿಯ ಪಯಣ ಅಂತೇಳಿ ಇದು ಪುಸ್ತಕ. ಧಾರವಾಡದಲ್ಲಿ ನಾವು ಜಾಯಿಂಟ್ ಡೈರೆಕ್ಟರಾಗಿ ಕೆಲಸ ಮಾಡ್ತಾ ಇದ್ದಂಥ ಅವಧಿನಲ್ಲಿ ಕಾಲೇಜುಗಳಲ್ಲಿನ ತರಗತಿಗಳ ಒಳಗಡೆ ಆಗಬೇಕಾದ ಬದಲಾವಣೆಗಳನ್ನು ಕುರಿತು ನಾವು ಚಿಂತನೆ ಮಾಡಿದಾಗ ಈ ಹೊಸ ಈ ವಿಚಾರ ಹುಟ್ಟಿತು. ಇದು ಎಲ್ಲ ಸೈನ್ಸ್, ಆರ್ಟ್ಸ್, ಕಾಮರ್ಸ್ ಎಲ್ಲ ಸಬ್ಜೆಕ್ಟ್ಗಳ ಪ್ಲ್ಯಾನ್ ಆಫ್ ಆ್ಯಕ್ಷನ್, ತರಗತಿಗಳ ಒಳಗಡೆನಲ್ಲಿ ಮಕ್ಕಳ ಮನಸ್ಸನ್ನು ಕಟ್ಟುವ ಬಗೆ ಹೇಗೆ ಅನ್ನುವಂಥದ್ದನ್ನು ಇಂಗ್ಲೀಷ್ ಮತ್ತು ಕನ್ನಡ ಎರಡರೊಳಗಡೆನಲ್ಲೂ ನಮ್ಮ ಅಫ್ತಾಬ್ ಅಂತೇಳಿ, ಶ್ರೀನಿವಾಸ್ ಅಂತ ಮತ್ತು ಹನುಮಂತೇಗೌಡ ಅಂತೇಳಿ ಇವರೆಲ್ಲರೂ ನನ್ನ ಸ್ಪೆಷಲ್ ಆಫೀಸರ್ಗಳಾಗಿದ್ದರು. ಅವರು ಸಾರ್ ಇಂಥದ್ದನ್ನು ನಿಮ್ಮ ಗಾಳಿಗೆ ಹೋಗೋಕ್ಕೆ ಬಿಡಬಾರ್ದು, ಇದು ದಾಖಲಾತಿ ಆಗಲೇಬೇಕು ಅಂಥೇಳಿ ಅವರು ಇದು ಮಾಡಿರು. ಹಂಗೆ ನನ್ನ ಲೇಖನಗಳು ಇದರೊಳಗಡೆನಲ್ಲಿದ್ದಾವೆ. ಮತ್ತು ಬೇರೆಯವರು ನನ್ನ ಬಗ್ಗೆ ಬರೆದಿರೋಂಥ ಲೇಖನಗಳು ಇದರೊಳಗಡೆ ಇದ್ದಾವೆ. ಅಭಿನಂದನಾ ಗ್ರಂಥ ಅಷ್ಟೇ ಅಲ್ಲ, ಇದರೊಳಗಡೆನಲ್ಲಿ ಉನ್ನತ ಶಿಕ್ಷಣಕ್ಕೆ ಬೇಕಾದ ಕೆಲವು ವಿಚಾರಗಳು ಇದರೊಳಗಡೆ ಸಿಗ್ತವೆ. ಇದೊಂದು ಮಕ್ಕಳಿಗೆ ಬರೆದಿರೋಂಥ ಒಂದು ಪ್ರಕೃತಿಯ ಅಥವಾ ಕೃಷಿ ಪದ ಅಂತೇಳಿ ನಾವು ಕರಿಬೋದು. ಕಪ್ಪು ಮೋಡವೇ ಕಪ್ಪು ದೀಪವೇ ಸುರಿಸು ಮಳೆಯ ಬೆಳಕ, ಕಪ್ಪು ಮೋಡವೇ ಕಪ್ಪು ದೀಪವೇ, ಕಪ್ಪು ಮೋಡವೇ ಕಪ್ಪು ದೀಪವೇ ಸುರಿಸು ಮಳೆಯ ಬೆಳಕ. ಮರದಡಿ ನೆರಳು ಹೊತ್ತಿ ಉರಿಯುತ್ತಿದೆ ಆರಿಸು ಬೆಂಕಿಯ ಸೆಳಕ, ಮರದಡಿ ನೆರಳು ಹೊತ್ತಿ ಉರಿಯುತ್ತಿದೆ, ಮರದಡಿ ನೆರಳು ಹೊತ್ತಿ ಉರಿಯುತ್ತಿದೆ ಆರಿಸು ಬೆಂಕಿಯ ಸೆಳಕ. ಇಳಿ ಇಳಿ ನೆಲಕ್ಕೆ ಜೀವದ ನಾವೇ, ಇಳಿ ಇಳಿ ನೆಲಕ್ಕೆ ಜೀವದ ನಾವೇ, ಬೆತ್ತಲೆಯಾಗಿ ಕಾದಿದೆ ಒಣಹವೇ. ನೆಲದಲ್ಲಿ ನೆರೆಯಲಿ ಕತ್ತಲ ಹೂವು, ಕರಗಲಿ ಒಳಗಿನ ತತ್ತರ ನೋವು. ಕಪ್ಪು ಮೋಡವೇ ಕಪ್ಪು ದೀಪವೇ ಸುರಿಸು ಮಳೆಯ ಬೆಳಕ.
ಸುರಿವ ಮಳೆಯಲಿ ಲೀನವಾಗಲಿ ಕೆಂಪಿನ ನೀಲಾಕಾಶದ ಅಂಚು, ಸುರಿವ ಮಳೆಯಲಿ ಲೀನವಾಗಲಿ ಕೆಂಪಿನ ನೀಲಾಕಾಶದ ಅಂಚು, ಗುಡುಗಿನ ಅಬ್ಬರ ಹಬ್ಬವಾಗಲಿ ಸಮಸಮವಾಗಿ ಮಿಂಚನು ಹಂಚು, ಸಮಸಮವಾಗಿ ಮಿಂಚನು ಹಂಚು. ಕಪ್ಪು ಮೋಡವೇ ಕಪ್ಪು ದೀಪವೇ ಸುರಿಸು ಮಳೆಯ ಬೆಳಕ, ಮರದಡಿ ನೆರಳು ಒತ್ತಿ ಉರಿಯುತ್ತಿದೆ ಆರಿಸು ಬೆಂಕಿಯ ಸೆಳಕ, ಆರಿಸು ಬೆಂಕಿಯ ಸೆಳಕ. ನಾನು ಮಕ್ಕಳಿಗೆ ಹಾಡನ್ನು ಬರೆಯುವಂಥದ್ದು ಮತ್ತು ಮಕ್ಕಳಿಗೆ ಕಥೆಯನ್ನು ಬರೆಯುವಂಥದ್ದು ಬರಿತಾ ಬರಿತಾ ನನಗೆ ಮಕ್ಕಳ ಕ್ಷೇತ್ರವೇ ನನಗೆ ಭಾಳ ಉನ್ನತವಾದ ಇದನ್ನು ಗೌರವವನ್ನು ಸಲ್ಲಿಸ್ತು. ಈಗ ಕೇಂದ್ರ ಸಾಹಿತ್ಯ ಅಕಾಡೆಮಿ ಚುಮಂತ್ರೇನ ಕಥೆಗಳು ಅಲ್ಲಿ ತನಕ ನನ್ನನ್ನು ಕರ್ಕೊಂಬಂದು ಬಿಡ್ತು. ಅದಕ್ಕೆ ಕಾರಣ ನನಗೆ ಈ ಮಕ್ಕಳ ಮನಸ್ಸಿಗೆ ಬಿತ್ತಿದ್ದು ಗ್ಯಾರಂಟಿಯಾಗಿ ಮೊಳಕೆ ಹೊಡೆಯುತ್ತೆ, ಫಸಲು ಕೊಡುತ್ತೆ ಅಂತ ನನ್ನ ನಂಬಿಕೆ. ಅದೇ ರೀತಿ ಕೃಷಿ ಕೃಷಿ ಒಳಗಡೆ ಕೃಷಿಕರಿಗೆ ಬರೆಯೋಕ್ಕೆ ಶುರು ಮಾಡಿದ್ದು ಅಷ್ಟೇ. ಕೃಷಿಕರಿಗೆ ಅಂತ ಅಲ್ಲ ಬರೆದಿದ್ದು ನಾನು, ನನ್ನ ಅನುಭವಗಳನ್ನು ಕೃಷಿ ಲೋಕದ ಚರಿತ್ರೆಯನ್ನು ನಾನು ಬರೆಯೋಕ್ಕೆ ಶುರು ಮಾಡಿದ್ದು ಅದೇ ಉದ್ದೇಶ. ಕೃಷಿಕರ ಜೊತೆನಲ್ಲಿ ಮಾತಾಡ್ಬೋದು. ಬರೀ ಸಾಹಿತ್ಯ ಇದಕ್ಕೆ ಸಂಬಂಧಪಟ್ಟಂತೆ ನಾನು ಅದನ್ನು ಗಮನ ಹರಿಸಿ ಬರೀ ಪ್ಯೂರ್ ಲಿಟ್ರೇಚರ್ ಅಂತ ಏನು ಕರೀತಾರೆ, ನನಗೆ ಅದು ಅದ್ರ ಮೇಲೆ ನಂಬಿಕೆನೂ ಇಲ್ಲ, ಅಂಥದ್ದು ಯಾವುದೂ ಇಲ್ಲೂ ಇಲ್ಲ. ನನಗೆ ದೊಡ್ಡ ದೊಡ್ಡ ಲೇಖಕರುಗಳು, ಮುಖ್ಯವಾಗಿ ಕುವೆಂಪು ಬಹಳ ದೊಡ್ಡ ಮಕ್ಕಳ ಲೇಖಕರು. ಅವರು ಅನೇಕ ಕೃತಿಗಳನ್ನು ಅವರು ಮಕ್ಕಳಿಗೆ ಹಾಡುಗಳನ್ನು ಬರೆದಿದ್ದಾರೆ. ಮೋಡಣ್ಣನ ತಮ್ಮ ಅಂತೇಳಿ ಒಂದು ಒಂದು ಮುಖ್ಯವಾದ ಅವರ ಕವಿತೆಯ ಒಂದು ಪುಸ್ತಕ ಅದು. ಆಮೇಲೆ ಒಂದು ಕಿಂದರಿ ಜೋಗಿ ಅಂತೂ ಇಡೀ ಲೋಕವಿಖ್ಯಾತವಾಗಿರುವಂಥದ್ದು, ಅವರು ಎಲ್ಲ ಮಕ್ಕಳ ಮೇಲೆ ಪರಿಣಾಮವನ್ನು ಬೀರುವಂಥ. ಆಮೇಲೆ ಅವರ ಹಾಡುಗಳು ಬೇಕಾದಷ್ಟು ಹಾಡುಗಳು ಮಕ್ಕಳಿಗೆ ಹೇಳ್ಕೊಡ್ಬೋದು. ಅದು ಅನಿಕೇತನ ಹಾಡು ಆಗಿರ್ಬೋದು, ಅಥವಾ ಪ್ರಕೃತಿಯ ಬಗೆಗಿನ ಅವರ ನೂರಾರು ಹಾಡುಗಳು, ಕೋಗಿಲೆ ಮಟ್ ಮತ್ತು ಸೋವಿಯಟ್ ರಷ್ಯಾ ಆ ಥರದ ಸಂಕಲನದಲ್ಲಿ ನಾನು ಮಕ್ಕಳಿಗೆ ಎಷ್ಟೋ ಹೇಳ್ಕೊಡೋಕ್ಕೆ ಅವಕಾಶ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಕುವೆಂಪು ಥರದ ಲೇಖಕರುಗಳು, ಶಿವರಾಮ್ ಕಾರಂತರ ಥರದ ಲೇಖಕರುಗಳು ಮಕ್ಕಳಿಗೆ ಬರೀತಾರೆ ಅಂದರೆ ನಮಗೇನಾಗಿದೆ ಕಾಯಿಲೆ, ಮಕ್ಕಳಿಗೆ ಬರೆಯೋದು ಕಡಿಮೆ, ಮಕ್ಕಳಿಗೆ ಬರೆಯೋದು ಕೀಳು ಅನ್ನುವ ಮನೋಭಾವವೋ, ಅಥವಾ ಮಕ್ಕಳಿಗೆ ಬರೆದ್ರೆ ರೆಪ್ಯುಟೇಷನ್ ಏನು ಒಂದು ಥರ ವಿಚಿತ್ರ, ಏನು ಯಾತಕ್ಕೆ ಬರಿತಿದ್ದೀವಿ ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಇಲ್ದಲೇ ಇರೋವಂಥದ್ದು ಆದರೂ ತಪ್ಪಾಗುತ್ತೆ ಅದು ಲೇಖಕರುಗಳದು. ನಾನು ಎಷ್ಟೋ ಜನ ದೊಡ್ಡ ಲೇಖಕರುಗಳನ್ನು, ನನ್ನ ಸಮಕಾಲೀನ ಲೇಖಕರುಗಳನ್ನು, ನೀವು ಮಕ್ಕಳಿಗೆ ಬರೀರಿ, ನೀವು ಮಕ್ಕಳಿಗೆ ಅಂತಂದರೆ ನೀವು ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿದ್ದೀರೋ ಅವರಿಗೆ ಆ ಆಲೋಚನೆಗಳನ್ನೇ ಮಕ್ಕಳಿಗೆ ಒಂದು ಮಕ್ ಬರಿಬೇಕಾದ ರೂಪದಲ್ಲಿ ನೀವು ಬರಿಬೋದಲ್ಲ ಅಂತೇಳಿ. ಆದ್ದರಿಂದ ನನಗೆ ವಿಶೇಷವಾಗಿ ಮಕ್ಕಳ ಸಾಹಿತ್ಯದ ಕಡೆಗಿನ ಒಲವು ಮತ್ತು ಮಕ್ಕಳಿಗೆ ಹಾಡು ಹೇಳ್ಕೊಡ್ತಾ ಹೇಳ್ಕೊಡ್ತಾ ನಾನು ನನ್ನ ಮಗಳಿಗೆ ಅಂತೇಳಿ ಶುರು ಮಾಡಿದೆ. ಆ್ಯಕ್ಚುಲಿ ನನ್ನ ಮಗಳಿಗೆ ಹಾಡುಗಳನ್ನು ಬರೆಯೋಕ್ಕೆ ಶುರು ಮಾಡಿದೆ. ಫಸ್ಟು ಜೀರ್ಂಬೆ ಹಾಡು ಅಂತೇಳಿ ಮೊದಲನೇದು. ಆದರೆ ನಿಲ್ಸೋಕ್ಕಾಗಲಿಲ್ಲ, ನಿಲ್ಸೋ ಪ್ರಶ್ನೆನೇ ಇಲ್ವಲ್ಲ, ಅಂದರೆ ನನ್ನ ಮಕ್ಕಳು ಮಾತ್ರ ಮಕ್ಕಳು ಅಥವಾ ಮಗ ಪ್ರಶ್ನೆ ಇಲ್ಲ. ಅದರಿಂದ ನಿರಂತರವಾಗಿ ಮಕ್ಕಳಿಗೆ ಪದ್ಯವನ್ನು ಬರೆದಿದ್ದೀನಿ. ಅದರಲ್ಲಿ ಇದು ಭೂಮಿಯೊಂದು ಮಹಾಬೀಜ, ಈ ಪುಸ್ತಕ ಭಾಳ ವಿಶೇಷವಾಗಿ ಗಮನವನ್ನು ಸೆಳೆದಿರುವಂಥದ್ದು. ಮತ್ತು ಅದರಲ್ಲಿ ಹೆಚ್ಚು ನೀರಿನ ಮಣ್ಣಿನ ಹಾಡುಗಳು ಹೆಚ್ಚು ಇದ್ದಾವೆ. ಮಕ್ಕಳಿಗೆ ಈ ಚುಮಂತರೇನ ಕಥೆಗಳನ್ನು ಬರೆದಿರೋದು ಕೂಡ ಅದೇ ಉದ್ದೇಶದಿಂದಾಗಿ. ಮಕ್ಕಳಿಗೆ ಕೃಷಿ ತತ್ವವನ್ನು, ಕೃಷಿಯ ಫ್ಯಾಂಟಸಿಯನ್ನು, ಕೃಷಿಯ ಮಾಯಾಲೋಕವನ್ನು, ಕೃಷಿ ಮಾಯಾಲೋಕ, ಅದೊಂದು ಕೃಷಿ ಲೋಕ ಮಾಯಾಲೋಕ, ಅದಕ್ಕೆ ಆರಂಭ ಅಂತ ಕರೀತಾರೆ ಅದನ್ನ. ಕೃಷಿಯನ್ನು ಆರಂಭ, there is no end, ಎಂಡ್ಲೆಸ್, ಅಂತ್ಯವಿಲ್ಲದ ಒಂದು ಪ್ರಕ್ರಿಯೆ ನಿರಂತರವಾಗಿ ನಡೀತಾ ಹೋಗುತ್ತೆ.
ಅಂತ್ಯ ಇಲ್ಲ.
ಅದರ ಕಡೆಗೆ ಗಮನ ಬೇಕು. ಮತ್ತು ಅದರಲ್ಲಿ ಅನೇಕ ತೊಳ ತೊಳಲಾಟಗಳಿದ್ದಾವೆ, ಅಳಲುಗಳಿದ್ದಾವೆ, ನೋವುಗಳಿದ್ದಾವೆ. ಅವುಗಳನ್ನು ಪರಿಚಯ ಮಾಡಿ ಅವುಗಳಿಂದ ನಾವು ಯಾವ ರೀತಿ ಯಾವ ರೀತಿಯಲ್ಲಿ ಅದನ್ನು ಪರಿಹಾರಗಳನ್ನು ಕಂಡುಕೋಬೋದು. ಮತ್ತು ಅವರು ಎಷ್ಟು ದೊಡ್ಡವರು, ಮಣ್ಣಿನ ಜೊತೆಯಲ್ಲಿ ಕೆಲಸ ಮಾಡೋರು, ಮಳೆ, ಗಾಳಿ, ಚಳಿ ಇವುಗಳ ಜೊತೆಯಲ್ಲಿ ಕೆಲಸ ಮಾಡೋರಿಗೆ ಯಾಕೆ ಗೌರವ ಅವ್ರಿಗೆ ಕಡಿಮೆ? ಹೋಗಿ ಆಫೀಸ್ಗಳಲ್ಲಿ ಹೋದರೆ ಕೂತ್ಕ ಅನ್ನೋರಿಲ್ಲ. ಅದೇ ನೀನೇನೋ ಡ್ರೆಸ್ ಹಾಕ್ಕೊಂಡು ಹೋಗಿ ಕೂತ್ಕೊಂಡು ಹೋದರೆ ಅವ್ರನ್ನ ಕೂತ್ಕ ಅನ್ನೋವಂಥದ್ದು ಅಥವಾ ಅವರಿಗೆ ಕಾಫಿ ತಂದು ಕೊಡೋದೆಲ್ಲ ಮಾಡ್ತಾರೆ. ಇವ್ರನ್ನ ಕೂತ್ಕೊಳ್ಳಿ ಬಂದರೆ ಮಾತಾಡ್ಸೋದೇ ಕಷ್ಟ ಅಧಿಕಾರಿಗಳು ಮತ್ತೊಬ್ಬರು. ಇದು ಏನಕ್ಕೆ, ಇದು ಯಾವ ರೀತಿ ಆಲೋಚನೆ? ಯಾರಾದರೂ ಅಷ್ಟೇ, ಬರೀ ಆಫೀಸ್ಗಳಲ್ಲಿ ಅಷ್ಟೇ ಅಲ್ಲ, ನಮ್ಮ ಮನೋಸ್ಥಿತಿಯೇ ಆ ಥರದ. ಯಾಕೆ ಮಣ್ಣಿಂದ ಅನ್ನ ಬರುತ್ತೆ, ಆದರೆ ನಮಗೆ ಮಣ್ಣು ಬೇಡ, ಮಣ್ಣು ಮುಟ್ಟೋರು ಬೇಡ, ಈ ಥರದ್ದು ಯಾವ ಕಾರಣದಲ್ಲೂ ಸಲ್ಲದು, ಇದು ತಪ್ಪು ಅಂತೇಳಿ ಹೇಳ್ಕೊಡೋ ಅಂತ ಮಕ್ಕಳಿಗೆ ಹೇಳಿರೆ ಇದು ಗತಿ ಮುಟ್ಟುತ್ತೆ ಅನ್ನುವಂಥ ಒಂದು ನಂಬಿಕೆಯಿಂದ ನಾನು ಮಕ್ಕಳಿಗೆ ಬಹಳ ಮುಖ್ಯವಾಗಿ ಕುವೆಂಪು ಇಂದಲೇ ಪ್ರೇರಣೆ ಪ್ರೇರೇಪಣೆ. ಆಮೇಲೆ ನಾಟಕಗಳನ್ನು ಬರೆದೆ. ನಾಟಕಗಳು ಮಕ್ಕಳಿಗೆ ವಿಶೇಷವಾಗಿ ಅಂಗಭಂಗದ ರಾಜ್ಯದಲ್ಲಿ ಅಂತೇಳಿ, ಅದು ಕೂಡ ಪ್ರಕೃತಿ ಕುರಿತಂಥದ್ದು. ಅದ್ರ ಕತೆ ಏನು ಅಂತಂದರೆ, ಇಡೀ ಭೂಮಂಡಲದಲ್ಲಿ ಆ ಕತೆ ಶುರುವಾಗುವ ಒಂದೇ ಒಂದು ಮರ ಇರುತ್ತೆ, ಒಂದೇ ಒಂದು ಮರ, only one tree of the planet, last tree of the planet. ಅಂದರೆ ಅಷ್ಟು ದಾರುಣವಾದ ಸ್ಥಿತಿ ಅಲ್ಲಿ ಬಂದಿರುತ್ತೆ. ಅದು ಒಂದು ಕತೆ ಇನ್ನು ಇಟ್ಕೊಂಡು ನಾಟಕವನ್ನು ಮಾಡಿರುವಂಥದ್ದು. ಇನ್ನು ಕೇಡಾಳ ಕೆಪ್ಪರ್ಕ ಅಂತೇಳಿ ಪುಸ್ತಕಗಳನ್ನು ಸುಡೋ ಅಂಥದ್ರ ಮೇಲೆ ಪುಸ್ತಕಗಳು ಎಷ್ಟು ಮುಖ್ಯ ಅಂತ ಹೇಳ್ಕೊಡೋಕ್ಕೆ ಮಕ್ಕಳಿಗೆ ಅದೊಂದು ನಾಟಕ ಬರೆದಿರೋಂಥದ್ದು. ಈ ಥರದ್ದು ಮಳೆ ಹುಚ್ಚ ಅಂತೇಳಿ, ಮಳೆನ ಹುಡುಕೊಂಡು ಹೋಗ್ತಾ ಇದ್ದ ಅವನು, ಮಳೆ ಎಲ್ಲಾದರೂ ಹೋಗಿ ನೆನೆಯೋದು ಅವನ ಕೆಲಸ, ಮಳೆ ಹುಚ್ಚ. ಆ ಮಳೆ ಹೋಗುತ್ತೆ, ಹೆಂಗೆ ಮಳೆ ತರೋದು ಅನ್ನೋಂಥದ್ದು, ಮಳೆ ಬೀಜಗಳಿದಾವೆ ನನ್ನ ಹತ್ರ ಅಂತ ಹಿಡ್ಕೊಂಡು ಓಡಾಡ್ತಿರ್ತಾನೆ ಬ್ಯಾಗಲ್ಲಿ. ಅವು ಯಾವುವು ಅಂತಂದರೆ ಎಲ್ಲ ಈ ಕಾಡು ಬೀಜಗಳು, ಕಾಡಿನ ಮರಗಳ ಬೀಜಗಳು, ಆ ತರಕಾರಿ ಬೀಜಗಳು, ಇವು ಹಣ್ಣಿನ ಬೀಜಗಳು, ಇವೆಲ್ಲ ಬೀಜಗಳು ಇಟ್ಕೊಂಡು ಇವು ಮಳೆ ಬೀಜ ಅಂತ ಹಂಚ್ತಿರ್ತಾನೆ ಅವನು. ಅವನು ಮಳೆ ಹುಚ್ಚ.
ಅವೆಲ್ಲ ಹಂಚಿ ಮಳೆ ಬರೆಸ್ತಾನೆ ಅವನು. ಮಳೆ ಬರ್ ಬರುತ್ತೆ ಆ ಕಥೆನಲ್ಲಿ, ಮಳೆ ಬರುತ್ತೆ ನಾಟಕದಲ್ಲಿ. ಅಂದರೆ ಒಂದು ರೂಪಕವಾಗಿ ಕತೆಗಳನ್ನು ಹೇಳಿದ್ರೆ ತುಂಬ ಚೆನ್ನಾಗಿ ಕೇಳಿಸ್ಕೊಂತಾರೆ. ಸಂತೋಷ ಪಟ್ಟಿದ್ದೀವಿ. ಮಕ್ಕಳಿಗೆ ಹಾಡು ಹೇಳ್ತಾ ಇದ್ದರೆ, ಸ್ಕೂಲ್ಗಳು ಹೋಗಿ ಹಾಡು ಹೇಳ್ತಾ ಇದ್ದರೆ ಅದೊಂದು ಅದ್ಭುತವಾದ ಲೋಕ. ನಾವು ಅದನ್ನೇ ಸಂತೋಷದ ಕ್ಷಣಗಳು, ಹಾಡು, ಕತೆ, ಓದು, ರೀಡಿಂಗ್, ರೀಡಿಂಗನ್ನು ಮಕ್ಕಳಿಗೆ ಬೆಳೆಸಬೇಕು ಅನ್ನುವಂಥದ್ದು ಆ ಚಳುವಳಿ, ಪುಸ್ತಕ ಚಳುವಳಿನಲ್ಲಿ ದೊಡ್ಡ ಪ್ರಮಾಣದಲ್ಲಿ ನಾವು ಭಾಗವಹಿಸಿ ಮೂವತ್ತು ಮೂವತ್ತೈದು ವರ್ಷದಿಂದ ಐವತ್ತು ಪುಸ್ತಕ ಪಬ್ಲಿಷ್ ಮಾಡಿದ್ದೀವಿ. ನಾನು ನನ್ನ ಹೆಂಡತಿ ಇಬ್ಬರೂ ಸೇರಿ ಆ ಪುಸ್ತಕ ಪಬ್ಲಿಕೇಶನ್ ಮಾಡಿದ್ದೀವಿ. ಪುಸ್ತಕ ಮಾರಾಟ ನಾವೇನು ಯಾವ ಮುಜುಗರವೂ ಇಲ್ಲದೆ ಹಾದಿ ಬೀದಿಗಳಲ್ಲಿ, ಬಸ್ಸುಗಳಲ್ಲಿ, ಟ್ರೈನ್ಗಳಲ್ಲಿ ಪುಸ್ತಕಗಳನ್ನು ಮಾರಾಟ ಮಾಡೋವಂಥದ್ದು ಒಂದಷ್ಟಾಗುತ್ತೆ. ಯಾಕೆ ಕೊಟ್ಟರು ಪುಸ್ತಕದ ದುಡ್ಡು ಕೊಡಲ್ಲ, ಎಷ್ಟೋ ಜನ ಪುಸ್ತಕ ಕೊಡೋದಿಲ್ಲ, ಎಷ್ಟೋ ಜನ ಪುಸ್ತಕವಿಲ್ಲ. ನಾನು ಹತ್ರ ಬೀಳೋ ಲಕ್ಷದ ಹಣದ ಮೇಲೆ ದುಡ್ಡು ಬರಬೇಕು, ದುಡ್ಡು ಬರಲ್ಲ, ನೋ ಪ್ರಾಬ್ಲಮ್. ನಮಗೆ ಸಮುದಾಯ ನಮ್ಮನ್ನು ಚೆನ್ನಾಗಿ ಸಾಕ್ತಾ ಇದೆ. ನೀವು ಹೇಳಿರಿ, ಒಂದು ಪ್ರಶ್ನೆ ಕೇಳಿರಿ, ಅಲ್ಲಿ ಲ್ಯಾಂಡ್ ಮಾರ್ಕ್ ಯಾವುದು ನೀವು ಕೆಲಸ ಮಾಡಿದ್ದು ಅಂತೇಳಿ, ಹಾಂ, ಫುಟ್ ಪ್ರಿಂಟ್ ಅಂತ ಹೇಳಿರಲ್ಲ, ರೀಡರ್ಸ್ ಕ್ಲಬ್.
ಫುಟ್ ಪ್ರಿಂಟ್.
ಆಮೇಲೆ ಗೋಡೆ ಬರಹಗಳು, ಗೋಡೆ ಪತ್ರಿಕೆಯನ್ನು ಮಾಡೋವಂಥದ್ದು. ಮತ್ತು ರೀಡರ್ಸ್ ಕ್ಲಬ್ಬಲ್ಲಿ ಅವರು ರೀಡರ್ಸ್ ಅದರಲ್ಲಿ ನಿರಂತರವಾಗಿ ಓದಿನ ಹುಳುಗಳು, ಬುಕ್ ವರ್ಮ್ಸ್ ಕ್ಲಬ್ ಅಂತ ಹೇಳಿ ಅದಕ್ಕೆ ಹೆಸರು ಕೊಟ್ಟು ಬುಕ್ ವರ್ಮ್ಸ್ ಕ್ಲಬ್ ಈ ಥರದ್ದು ಮಾಡ್ತಾ ಬಂದು ಮಕ್ಕಳಿಗೆ ಅದೊಂದು ನಮ್ಮ ಕೆಲಸ. ನಾವೇನು ಪುಕ್ಸಟ್ಟೆ ಏನು ಮಾಡ್ತಾಯಿಲ್ಲ. ನಾವು ನಮಗೆ ಸಮಾಜ ನಮ್ಮನ್ನು ಚೆನ್ನಾಗಿ ನೋಡ್ಕೊತಾ ಇದೆ. ನನಗೇನು ಕಷ್ಟ ಬಂದರೂ ನಾನು ಅದು ನಮಗೆ ಏನನ್ನು ಒಂದು ತಿಂಗಳು ಸಂಬಳನೂ ನಿಲ್ಲಿಸಿಲ್ಲ. ಮೂವತ್ತೇಳು ವರ್ಷದಲ್ಲಿ ಒಂದು ತಿಂಗಳು ಸಂಬಳ ನಿಲ್ಲಿಸಿಲ್ಲ ಅಂದರೆ ಏನದರ ಅರ್ಥ? ಸಮಾಜದೊಳಗಡೆನಲ್ಲಿ ಕೊರೋನಾ ಬಂತು, ಬರಗಾಲ ಬಂತು, ಪ್ರವಾಹ ಬಂತು, ಇಷ್ಟೆಲ್ಲ ಆದ್ರೂ ಸರ್ಕಾರಿ ನೌಕರರುಗಳನ್ನು, ಮೇಷ್ಟ್ರುಗಳನ್ನು ಇಷ್ಟು ಸಂತೋಷದಿಂದ ಸುಖವಾಗಿ ನೋಡ್ಕೊತ ಇದ್ರೂ ನಾವು ಕೆಲಸ ಮಾಡ್ದಲೇ ಇದ್ದರೆ ನಮ್ಮನ್ನೇನಂತ ಕರಿಬೇಕು? ಅಥವಾ ನಾವು ಎಷ್ಟರ ಮಟ್ಟಿಗೆ ನಾವು ಬರೀ ಪಾಠ ಮಾಡಿ ಬಂದೆ ಅಂತ ಅನ್ನೋಂಗಿಲ್ಲ. ನಾವು ನಮ್ಮದು ಪಬ್ಲಿಕ್ ಸರ್ವೆಂಟ್ಸ್. ನಾವು ಸ್ಕೂಲ್ ಒಳಗಡೆನಲ್ಲವೇ, ಸ್ಕೂಲ್ ಈಚೆ ಕಡೆನಲ್ಲವೇ ನಿರಂತರವಾಗಿ ಯಾವಾಗಲೂ ಬರೀ ಎರಡು ಗಂಟೆ ಪಾಠ ಮಾಡೋದಲ್ಲ, ಇಪ್ಪತ್ತು ಗಂಟೆ ಓದೋದು ನಮ್ಮ ಕರ್ತವ್ಯ. ಓದಬೇಕು, ಓದಿದರೆ ನಿಮಗೆ ಬರುತ್ತೆ. ಲೋಕವನ್ನು ನೋಡಬೇಕು, ಮತ್ತು ಸಮುದಾಯದ ಜೊತೆ ಮಾತುಕತೆ ಆಡ್ತಿರ್ಬೇಕು, ಸಮುದಾಯದ ಕಷ್ಟಗಳಿಗೆ ಸ್ಪಂದಿಸಬೇಕು.
ಅಣ್ಣವ್ರು ಇಟ್ಕೊಂಡಿದ್ದೀರಾ?
ಅಯ್ಯೋ, ಅವನು ಭಾಳ ಅಭಿಮಾನಿ, ನಮ್ಮ ಅಳಿಯಿಂದದು ಕಂಡು ಕೊಡುಗೆ. ಸಿನಿಮಾ ಮಾಧ್ಯಮ ಒಂದು ದೊಡ್ಡ ಮಾಸ್ ಮೀಡಿಯಾ. ಅದನ್ನು ಬಳಸ್ಕೊಳಕ್ಕೆ ನಮಗೆ ಅದೇ ನಾನು ಹೇಳಿದನಲ್ಲ, ಯಂತ್ರ ಮತ್ತು ತಂತ್ರಜ್ಞಾನ ಬಳಸ್ಕೊಳಕ್ಕೆ ಒಂದು ದೊಡ್ಡ ಶಕ್ತಿ ಬೇಕು, ವಿವೇಕ ಇರಬೇಕು, ಬುದ್ಧಿ ಅಷ್ಟೇ ಇದ್ರೆ ಸಾಲದು. ಆ ಥರದ ಒಂದು ಸಿನಿಮಾ ಮಾ ನಮ್ಮ ಕನ್ನಡದ ಸಿನಿಮಾದ ಒಳಗಡೆನಲ್ಲಿ ಒಂದು ದೊಡ್ಡ ಶಕ್ತಿಯಾಗಿ, ಒಂದು ದೊಡ್ಡ ಇನ್ಸ್ಪಿರೈ ಇನ್ಸ್ಪೈರಿಂಗ್ ಆಸ್ಪೆಕ್ಟ್ ಆಗಿ ರಾಜ್ಕುಮಾರ್ ಬಂದದ್ದು ನಮಗೆ ಬಾಲ್ಯಕಾಲದಲ್ಲಿ ನಮಗೆ ಭಾಳ ದೊಡ್ಡ ಒಂದು ಕನ್ನಡದ ಅಷ್ಟೇ ಅಲ್ಲ, ಕನ್ನಡ ಸಂಸ್ಕೃತಿ, ಕನ್ನಡ ಭಾಷೆ, ಅದರ ಉಚ್ಚಾರಣೆ ಅವೆಲ್ಲವುಗಳಿಗೂ ರಾಜ್ಕುಮಾರ್ ಒಂದು ರೀತಿಯಲ್ಲಿ ನಮಗೆ ಭಾಳ ಸಂತೋಷ ಕೊಡುವಂಥ ಒಬ್ಬ ನಟ.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ.
ಅವರ ಸಿನಿಮಾಗಳು ಒಂದು ರೀತಿಯ ಪಾಠಗಳ ಥರ. ನಾವು ಡಿಗ್ರಿ ಕಾಲೇಜುಗಳಲ್ಲಿ ಓದ್ತಾ ಇದ್ದಾಗ ನಮಗೆ ರಾಜ್ಕುಮಾರ್ ಸಿನಿಮಾ ಬಂದರೆ ನಾವು ಕಡ್ಡಾಯವಾಗಿ ಒಂದು ಮೊದಲನೇ ದಿವಸ ನೋಡೋಕ್ಕಾಗ್ತಿರಲಿಲ್ಲ. ಅಲ್ಲಿ ರಶ್ಶು, ಅವಾಗಂತೂ ಭಾಳ ರಶ್ಶು ಇರ್ತಿತ್ತು. ಆಗ ಒಂದು ಮೂರನೇ ದಿವಸ ನಾಲ್ಕನೇ ದಿವಸ ಕಷ್ಟಪಟ್ಟು ತಿಂಡಿಗೆ ದುಡ್ಡು ಇರ್ತಿರಲಿಲ್ಲ, ಮಸಾಲೆ ದೋಸೆಗೆ ದುಡ್ಡು ಇರ್ತಿರಲಿಲ್ಲ. ಆದರೂ ರಾಜ್ಕುಮಾರ್ ಪಿಕ್ಚರು ನಮಗೆ ಪಾಠಗಳ ರೀತಿಯಲ್ಲಿ ಬರೀ ಮನರಂಜನೆ ಅಷ್ಟೇ ಅಲ್ಲ, ಒಂದು ರೀತಿಯ ಮೆಸೇಜ್, ಏನೋ ಒಂದು ಕಲಿಕೆ ಇರ್ತಿತ್ತು.
ಮೆಸೇಜ್,
ಆ ಕಲಿಕೆ ನಮ್ಮನ್ನು ಆಕರ್ಷಣೆ ಮಾಡ್ತು ಅಂತ ಕಾಣುತ್ತೆ ರಾಜ್ಕುಮಾರ್. ಆಮೇಲೆ ಅವರ ಪ್ರೀತಿ, ಅವರು ಅಲ್ಲಿ ಒಂದು ಇದನ್ನು ನಡೆಸ್ಕೊಡೋಕೆ ಬಂದಿದ್ದರು, ಏನೋ ಒಂದು ಅವರ ನೈಟ್ ಶೋ ಏನಂತಾರೆ ಅದನ್ನು, ರಸಸಂಜೆ ಕಾರ್ಯಕ್ರಮ.
ರಸಸಂಜೆ ಕಾರ್ಯಕ್ರಮ,
ಆ ಕಾರ್ಯಕ್ರಮದಲ್ಲಿ ಅವರ ಸಿಂಪ್ಲಿಸಿಟಿ, ಪಂಚೆ ಉಟ್ಕೊಂಡು ಬಂದರು. ಒಂದು ದೊಡ್ಡ ಗಾಂಧಿ ಇದು ಸ್ಟುಡಿಯೋ ಸ್ಟೇಡಿಯಂ ಇಡೀ ಪ್ಯಾಕು, ಜೀವನದಲ್ಲಿ ಎಲ್ಲೂ ನೋಡಿರಲ್ಲ ಅಷ್ಟೊಂಥರ ಜನ. ಆ ಥರದ್ದೊಂದು ಕಾರ್ಯಕ್ರಮನ ನೋಡೋ ಅಂಥದ್ದು. ಆವಾಗ ಸಿಂಪ್ಲಿಸಿಟಿ ಇವೆಲ್ಲವೂ ನಮಗೆ ಭಾಳ ದೊಡ್ಡ. ಆಮೇಲೆ ಅವರ ಸಿನಿಮಾಗಳು ಒಂದಲ್ಲ ಎರಡಲ್ಲ, ಆರಂಭದಿಂದಲೂ ಬೇಡರ ಕಣ್ಣಪ್ಪನಿಂದಲೂ ಹಿಡಿದು ಆನಂತರ ಬಂದ ಐತಿಹಾಸಿಕ, ಸಾಮಾಜಿಕ ಮತ್ತು ಮಿಥಿಕಲ್, ಪೌರಾಣಿಕ ಇವೆಲ್ಲವರಲ್ಲೂ ನಮಗೆ ಕಾಳಿದಾಸ ನಮ್ಮನ್ನು ಒಂದು ಹತ್ತು ಇಪ್ಪತ್ತು ಸಲ ನೋಡಿರ್ಬೋದು ಅಂತ ಕಾಣುತ್ತೆ. ಕವಿರತ್ನ ಕಾಳಿದಾಸ ಅದು ಆ ಥರದ ಹಾಡುಗಾರಿಕೆ, ನಾವು ಹಾಡು ಹೇಳೋಂಥದ್ದಕ್ಕೆ ಅವ್ರದ್ದು ಇನ್ಸ್ಪಿರೇಷನ್ ಇದೆ, ಹಾಡು ಚೆನ್ನಾಗಿ ಜನರಿಗೆ ಮುಟ್ಟುತ್ತೆ ಅನ್ನುವಂಥದ್ದು ಒಂದು ಇದು ಬಂತು. ಬಂಗಾರದ ಮನುಷ್ಯ ಆ ಥರದ, ಮತ್ತು ಎಲ್ಲರನ್ನೂ ರೆಪ್ರೆಸೆಂಟ್ ಮಾಡುವ, ಜಾತಿ ಮತ ಪಂಥಗಳನ್ನು ಮೀರಿ ರೆಪ್ರೆಸೆಂಟ್ ಮಾಡೋವಂಥ ಒಂದು ಕ್ಯಾರೆಕ್ಟ್ರಾಗಿ ಅವ್ರು ಬಂದರು. ನಿಜ, ಬೇರೆ ಬೇರೆ ಅವರು ಕತೆಗಳನ್ನು ತಗೊಂಡು ಮಾಡಿದರು, ಬೇರೆ ಬೇರೆಯವ್ರ ಕಾದಂಬರಿಗಳಿದ್ವು, ಕತೆ ಬರೆದವರೇ ಬೇರೆ, ಸಿನಿಮಾ ಇದನ್ನು ಏನು ಎಡಿಟಿಂಗ್ ಮಾಡಿದವರೇ ಬೇರೆ, ಹಾಡುಗಳನ್ನು ಹೇಳ್ದವರೇ ಬೇರೆ.
ನಿರ್ದೇಶ.
ಪಿ ಬಿ ಶ್ರೀನಿವಾಸ್ ಅವ್ರಿಗೆ ಹಾಡು ಹೇಳ್ತಿದ್ರು, ಆದರೆ ರಾಜ್ಕುಮಾರ್ ಹಾಗೆ ಆ ಕ್ರೆಡಿಟ್ ಸಿಗ್ತಿತ್ತು. ಅಂದರೆ ಕತೆಗಳು ಯಾರ್ದೋ ಬೇರೆಯವ್ರದ್ದು ಕತೆ, ಆದರೆ ರಾಜ್ಕುಮಾರ್ಗೆ ಆದ್ಯತೆ, ಅಂದರೆ ಕಾಣಿಸ್ಕೊಳ್ಳೋರಿಗೆ ಆದ್ಯತೆ ಸಿಗುತ್ತೆ ಸಾಮಾನ್ಯವಾಗಿ, ಅದೆಲ್ಲ ನಿಜ. ಹಾಗಂತ ಅದ್ರ ಮಧ್ಯದಲ್ಲೂ ರಾಜ್ಕುಮಾರ್ ಸ್ವಂತ ಬರೀ ಅವ್ರ ನಟನೆಯನ್ನು ಇಟ್ಕೊಂಡು ಅವರ ಅವರ ವ್ಯಕ್ತಿತ್ವ, ಸಾಮಾಜಿಕ ನಡೆ, ಸಾಮಾಜಿಕ ನಡೆ ತುಂಬ ಇಂಪಾರ್ಟೆಂಟ್. ನಟ ಅಹಂಕಾರ ಇಲ್ದಲೇ ಇರುವಂಥದ್ದು. ಈಗಿನ ನಟರ ಒಳಗಡೆ ನಾವು ನೋಡ್ತಾ ಇದ್ದೀವಿ, ಒಂದು ನಟರ ಇದು ಸ್ವಲ್ಪ ಬೌದ್ಧಿಕತೆ ಕಡಿಮೆ ಇರುತ್ತೆ, ಮತ್ತು ಸಾಮಾಜಿಕ ಒಡನಾಟಗಳು ಭಾಳ ವಿಕೃತವಾಗಿರ್ತವೆ.
ಅಮಲೇರ್ಬಿಡುತ್ತೆ. ಒಂದು ಸ್ವಲ್ಪ ಜನಪ್ರಿಯತೆ ಆದ ತಕ್ಷಣವೇ ಅಮಲೇರುತ್ತೆ. ಜನನೂ ಅಂತಾರೆ, ಜನ ನಮಗೆ ಎಂಥವ್ರು ಎಂಥ ಜನ ಅಂತಂದರೆ ಅಭಿಮಾನ ಅಂದರೆ ಹುಚ್ಚು ಅಭಿಮಾನ, ಹುಚ್ಚು ಅಭಿಮಾನ ಅವ್ರನ್ನ ಅವ್ರನ್ನ ಕೆಡಿಸ್ಬಿಡುತ್ತೆ ನಟರುಗಳನ್ನು. ಈಗ ನಮ್ಮ ಕಾಲದ ನಟರುಗಳು, ಈಗಿರೋ ಅಂಥ ನಟರುಗಳ ಒಳಗಡೆ ಅವ್ರಿಗೆ ಯಾಕೆ ಅವರು ಮೆರಿತಾರೆ ಅಥವಾ ಒಂಥರ ಅಹಂಕಾರದಲ್ಲಿ ಏನು ಬೇಕಾದ್ರೂ ಮಾಡ್ತಾರೆ, ದ ದಕ್ಕಿಸ್ಕೊಂತೀವಿ ಅನ್ನೋಂಥದ್ದು ಬರುತ್ತೆ. ಯಾಕೆ ಅಂತಂದರೆ ಅಭಿಮಾನಿಗಳು ಬುದ್ಧಿವಂತರಾಗಿರ್ಬೇಕು, ಅಭಿಮಾನಿಗಳು ಜನ ಆಗಿರ್ಬೇಕು. ರಾಜಕಾರಣ ಸೃಷ್ಟಿಯಾಗೋದು ಜನರಿಂದ, ಜನ ಅದಕ್ಕೆ ಇದಾಗಬೇಕು, ಒಳ್ಳೆಯ ರಾಜಕಾರಣ ಹುಟ್ಟುತ್ತೆ. ಅದೇ ರೀತಿ ಅಭಿಮಾನಿಗಳು ಪ್ರಬುದ್ಧರಾಗಿರ್ಬೇಕು, ಯಾವ್ದು ಮಾಡಿರೋ ಫೈನ್ ಅನ್ನಂಗಿರಬಾರ್ದು, ಅದು ಆ ಥರದ್ದು. ಆದರೆ ರಾಜ್ಕುಮಾರ್ ಎಲ್ಲರ ಪ್ರೀತಿ, ಭಾಷೆಯ ಬೆಳವಣಿಗೆ, ಗೋಕಾಕ್ ಚಳವಳಿಯ ಸಂದರ್ಭದ ಅವರ ನಡೆ, ಬೀದಿಗಿಳಿದ್ಬಿಟ್ರು. ಆ ಶೂಟಿಂಗು ಪಾಟಿಂಗು ಏನೂ ಇಲ್ಲ. ಗೋಕಾಕ್ ವರದಿ ಜಾರಿಗೆ ಬರೋದಕ್ಕೆ ಬೀದರಿಂದ ಚಾಮರಾಜನಗರದವರೆಗೆ ಅವರು ಹೋರಾಟಗಳನ್ನು ಮಾಡಿದರು. ನಾವು ಚಳುವಳಿನಲ್ಲಿದ್ದು, ಗೋಕಾಕ್ ಚಳುವಳಿನಲ್ಲಿ.
ನೀವಿದ್ರು
ಅಂದರೆ ರಾಜ್ಕುಮಾರ್ ಮಾಡುವುದು ಅದು ಆಯಾಮ ಬೇರೆ ಇತ್ತು. ನಾವು ಕಾಲೇಜುಗಳಲ್ಲಿ ಕಾಲೇಜುಗಳಲ್ಲಿ ನಾವು ನಾನು ಸಿದ್ದರಾಮಣ್ಣ ಹಾಸ್ಟೆಲಲ್ಲಿದ್ದಂಥ ಸಂದರ್ಭದಲ್ಲಿ ಭಾಳ ಪೀಕು, ಸೊ ಡಿಗ್ರಿ ಓದುವಾಗ ಸೊ ನಾವು ತುಮಕೂರಲ್ಲಿ ಮಾಡ್ತಾಯಿದ್ವು. ಅದು ಇನ್ಸ್ಪಿರೇಷನ್. ರಾಜ್ಕುಮಾರ್ ಎಲ್ಲ ಬಂದವರೇ.
ತುಮಕೂರು ಸಿದ್ದರಾಮಣ್ಣ ಹಾಸ್ಟೆಲು ಬಸ್ ಸ್ಟ್ಯಾಂಡ್ ಅಪೋಸಿಟ್.
ಹಾಂ ಹಾಂ ಸಿದ್ದರಾಮಣ್ಣ ಹಾಸ್ಟ್ಲು ಅದು ಅಲ್ಲಿ.
ನಾನು ಅಲ್ಲೇ ವಿದ್ಯಾರ್ಥಿ.
ಹೌದಾ, ವಂಡರ್ಫುಲ್. ಅವರು ಅವ್ರ ಇನ್ಸ್ಪಿರೇ ನಾವು ಮಾಡೋಣ ಅಂತೇಳಿ ಹೋಗಿ ಹಾಸ್ಟ್ಲುಗಳೆಲ್ಲ ಕದ ತಟ್ಟಿ ಎಲ್ಲರನ್ನೂ ಎಬ್ಬರಿಸ್ಕೊಂಡು ಅವ್ರು ಎದ್ದಾಳಕ್ಕೆಲ್ಲ ನಾವು ಬಿಡೋಕ್ಕಿಲ್ಲ. ಆ ಥರದ್ದೊಂದು ನಾನು ಮತ್ತು ಶ್ಯಾಮ್ ಸುಂದರ್ ಅಂತೇಳಿ ಒಬ್ಬ ಗೆಳೆಯ, ದಿಬ್ಬದಳ್ಳಿ ಶ್ಯಾಮ್ ಸುಂದರ್ ಟೀಚರ್, ಅವನು ಇಬ್ಬರು ನಾಯಕತ್ವ ವಹಿಸಿದ್ದು. ಆ ಥರದ್ದು ಒಂದು ಘೋಷಣೆ ಕೂಗಿ.
ಅಣ್ಣವರೇ ಅಖಾಡಕ್ಕಿಳಿದ ಮೇಲೆ ಅಖಾಡ ನಮ್ದೇ.
ಇದು ರಾಜ್ಕುಮಾರ್ ಕತೆ. ದಿವಾಕರ್, ನೀವು ಮಾಡ್ತಾರಂಥದ್ದು ತುಂಬ ಮುಖ್ಯವಾದ ಕೆಲಸ. ಕನ್ನಡ ಮಾಧ್ಯಮ ಚಾನಲ್ಲು, ಯೂಟ್ಯೂಬ್ ಚಾನಲ್ ಏನಿದೆಯಲ್ಲ ಇದು, ಅದು ಹೆಸರೇ ಕನ್ನಡ ಮಾಧ್ಯಮ, ಬರೀ ಭಾಷೆ ಅಷ್ಟೇ ಅಲ್ಲ ನೀವು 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 ಕವರ್ ಮಾಡ್ತಾ ಇರೋದು. ಕನ್ನಡ ಅನ್ನುವಂಥದ್ದು ಮಣ್ಣು, ನೀರು, ಆಕಾಶ, ಇಲ್ಲಿಯ ನಡೆ ನುಡಿ, ಹಾಡು, ಕಲೆ, ಸಂಸ್ಕೃತಿ ಎಲ್ಲವೂ ಅದು ಕನ್ನಡ ಅನ್ನುವಂಥದ್ದು ಬರೀ ಭಾಷೆ ಅಲ್ಲ. ಅದರಿಂದ ಅದಕ್ಕೆ ನೀವು ಕೊಡ್ತಾ ಇರೋ ಆದ್ಯತೆ ತುಂಬ ಪ್ರೀತಿ ತತ್ವದ ಆಧಾರದ ಮೇಲೆ ನಡೀತಾ ಇದೆ. All the best. ಚೆನ್ನಾಗಿ ಇದು ಇನ್ನಷ್ಟು ಬೇರೆ ರೀತಿಯಲ್ಲಿ ನೀವು ಈ ಥರ ಮಾಡಿ, ಅದಕ್ಕೆ ನಾವು ನಿಮ್ಮ ಜೊತೆಯಲ್ಲಿ ಇರ್ತೀವಿ. Thank you, thank you Divakar.
Thanks.
ಕರುನಾಡೆ ಕೈ ಚಾಚಿದೆ ನೋಡೆ.
ತಳಪಾತಾಳದ ಗುಟ್ಟಿನ ಬೀಜ ಮುಲು ಮುಲು ಗುಟ್ಟಿ ಮುಗಿಲನು ತಬ್ಬಲಿ. ತಳಪಾತಾಳದ ಗುಟ್ಟಿನ ಬೀಜ ಮುಲು ಮುಲು ಗುಟ್ಟಿ ಮುಗಿಲನು ತಬ್ಬಲಿ. ಹಬ್ಬಿದ ಮರಗಳ ಜೋಲು ಗೊಂಬೆಯಲಿ, ಹಬ್ಬಿದ ಮರಗಳ ಜೋಲು ಗೊಂಬೆಯಲಿ, ಹಬ್ಬಿದ ಮರಗಳ ಜೋಲು ಗೊಂಬೆಯಲಿ ಹಕ್ಕಿಗಳೆದರದೆ ಗೂಡು ಕಟ್ಟಲಿ, ಹಕ್ಕಿಗಳೆದರದೆ ಗೂಡು ಕಟ್ಟಲಿ.
ಸೂಪರ್.